ಮೋಳಿಗೆ ಮಾರಯ್ಯನವರ ಒಂದು ವಚನ. ಅಂಬುವಿಲ್ಲದಿರದಡೆ ಅಂಬುಜವನಾರು ಬಲ್ಲರು, ನೀರಿಲ್ಲದಿರದಡೆ ಹಾಲನಾರು ಬಲ್ಲರು, ನಾನಿಲ್ಲದಿರದಡೆ ನಿನ್ನ ನಾರು ಬಲ್ಲರು. ನಿನಗೆ ನಾ, ನನಗೆ ನೀ, ನಿನಗೂ ನನಗೂ ಬೇರೊಂದು ನಿಜವುಂಟೆ ನಿಹಿ ಕಳಂಕ ಮಲ್ಲಿಕಾರ್ಜುನ. ಕಾಶ್ಮೀರ ಪಟ್ಟಣದಿಂದ ಕಲ್ಯಾಣಕ್ಕೆ ಬಂದು ಕಟ್ಟಿಗೆಯನ್ನು ಹೊತ್ಕೊಂಡು ಮಾರುವಂತಹ ಕಾಯಕದಲ್ಲಿ ನಿರತನಾಗಿ ನಿಹಿಕಳಂಕ ಮಲ್ಲಿಕಾರ್ಜುನ ಅನ್ನುವಂತಹ ಅಂಕಿತನಾಮದಲ್ಲಿ ವಚನಗಳನ್ನು ರಚಿಸಿದಂಥವರು ಮೋಳಿಗೆ ಮಾರಯ್ಯನವರು. ಹಿರಿಯ ವಚನಕಾರರಾದಂತಹ ಬಸವಣ್ಣ, ಚನ್ನಬಸವಣ್ಣ, ಸಿದ್ದರಾಮ, ಉರಿಲಿಂಗಪೆದ್ದಿ ಮುಂತಾದ ಶರಣರಿಂದ ಸ್ತುತಿಸಲ್ಪಟ್ಟಂತಹ ಇವರು ಕಲ್ಯಾಣದ ಶರಣರಲ್ಲಿ ಉನ್ನತ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ ಅಂತೇಳಿ ಭಾವಿಸ್ಬೋದು. ಇವರ ಸತಿ ಮಹಾದೇವಿ ಅಂತ. ಇಬ್ಬರು ಕೂಡ ಆ ಕಾಲದಲ್ಲೇ ಉತ್ತಮ ಸಾಮರಸ್ಯದ ದಾಂಪತ್ಯಕ್ಕೆ ಸಾಕ್ಷಿಯಾಗಿರ್ತಕ್ಕಂಥದ್ದನ್ನು ನಾವು ಇವರ ವಚನಗಳ ಮೂಲಕ ಅಧ್ಯಯನ ಮಾಡಬಹುದು ಅಂತೇಳಿ. ಸರಿಸುಮಾರು ಇವರ 816 ವಚನಗಳು ನಮಗೆ ದೊರಕಿರ್ತಕ್ಕಂಥದ್ದು. ಅದರಂತೆ ಈ ವಚನವೂ ಕೂಡ ಭಕ್ತ ಮತ್ತು ದೇವರ ನಡುವಿನ ಸಂಬಂಧ ಬಿಡಿಸಲಾರದ ಬಂಧ ಅನ್ನುವಂತಹ ಸಾರಾಂಶವನ್ನು ಹೇಳುವಂಥದ್ದು. ಜಗತ್ತಿನ ಸಕಲ ಕ್ರಿಯೆಗಳು ಕೂಡ ಭಗವಂತ ಅಥವಾ ಸೃಷ್ಟಿಕರ್ತನ ಆಜ್ಞೆಯಿಂದಲೇ ಜರುಗುವಂಥದ್ದು. ಅಂತಹ ಭಗವಂತನನ್ನು ವಚನಕಾರರು ಬೇರೆ ಯಾವುದೇ ರೂಪಕ್ಕೆ ಅಥವಾ ಮೂರ್ತಿಗೆ, ವಿಗ್ರಹಕ್ಕೆ ಹೋಲಿಸಿಕೊಳ್ಳದೆ ಮತ್ತು ಗುಡಿಯೊಳಗೆ ಮಾತ್ರ ಸೀಮಿತವಾಗಿ ಮಾಡದೆ ಅವರ ಪ್ರಕಾರ ಭಕ್ತರ ಅಂತರಂಗದಲ್ಲೇ ದೇವರಿಗೆ ಆಶ್ರಯವನ್ನು ಕೊಟ್ಟರು ಅನ್ನುವಂಥದ್ದು ವಿಶೇಷವಾಗಿರತಕ್ಕಂತಹ ಸಂಗತಿ. ಅಷ್ಟು ಮಾತ್ರ ಅಲ್ಲ, ದೇವರಿಗೂ ಭಕ್ತರಿಗೂ ಒಂದು ಅವಿನಾಭಾವ ಸಂಬಂಧವನ್ನು ಕಲ್ಪಿಸಿಕೊಟ್ಟಂಥವರು ವಚನಕಾರರು ಅಂತೇಳಿ. ಹಾಗಾಗಿ ದೇವರೆಂಬುದು ಪುರಾಣೋಕ್ತಿಯಲ್ಲ, ಮತ್ತು ಅದೊಂದು ಕಲ್ಪನೆ ಕೂಡ ಅಲ್ಲ, ಮತ್ತು ಅದು ಭಯಪಡುವಂತಹ ವಿಚಾರ ಕೂಡ ಅಲ್ಲ, ಮತ್ತು ಸಾಮಾನ್ಯನಿಗೆ ಎಟಕಲಾರದಂತಹ ವಸ್ತುವು ಕೂಡ ಅಲ್ಲ ಅಂತೇಳಿ. ಅಪ್ಪಟ ಪ್ರಾಮಾಣಿಕ ಭಕ್ತಿಯ ಮೂಲಕ ಒಲಿಸಿಕೊಂಡು ಸರಿಯಾದ ದಾರಿಯಲ್ಲಿ ನಡೆಯುವಂತಹ ಕ್ರಿಯೆ ಏನಿದೆ ಅದನ್ನೇ ವಚನಕಾರರು ದೇವರು, ಇಲ್ಲಿ ಮೋಳಿಗೆ ಮಾರಯ್ಯನವರು ಅದನ್ನೇ ದೇವರು ಅಂತೇಳಿ ಹೇಳ್ತಾರೆ. ಇಲ್ಲಿ ಅಂಬು ಅಂದರೆ ನೀರು ಅಂತೇಳಿ, ಅಂಬುಜ ಅಂದರೆ ಕಮಲ ಅಥವಾ ತಾವರೆ ಅಂತೇಳಿ. ಹಾಗಾಗಿ ಇಲ್ಲಿ ತಾವರೆಯ ಮಹತ್ವ ನಮಗೆ ತಿಳಿಬೇಕಾದ್ರೆ ನೀರು ಇರಲೇಬೇಕು ಅಂತೇಳಿ. ನೀರಿಲ್ಲ ಅಂದರೆ ತಾವರೆಯ ಒಂದು ಇರುವಿಕೆ ಸಾಧ್ಯವಾಗುವುದೇ ಇಲ್ಲ. ಅಂತೆಯೇ ಹಾಲಿನ ಮಹತ್ವ ಕೂಡ ನಮಗೆ ನೀರು ಇರುವುದರಿಂದಲೇ ತಿಳಿಯುವಂಥದ್ದು ಅಂತೇಳಿ. ಹಾಗಾಗಿ ದೇವರ ಮಹತ್ವ ಯಾವಾಗ ಗೊತ್ತಾಗ್ತದೆ ಅಂತಂತಂದರೆ ಭಕ್ತ ಇದ್ದಾಗ ಮಾತ್ರ.
ಶಿಷ್ಯ ಇದ್ದಾಗ ಗುರುವಿಗೆ ಮಹತ್ವ ಹೇಗೆ ಲಭಿಸ್ತದೋ ಹಾಗೆ ಭಕ್ತನಿದ್ದಾಗ ದೇವರ ಮಹತ್ವ ನಮಗೆ ತಿಳಿಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಈ ದೇವರು ಮತ್ತು ಭಕ್ತ ಅಂತನ್ನುವಂಥದ್ದು ನೀರು ಮತ್ತು ತಾವರೆಯಷ್ಟೇ ಅವಿನಾಭಾವ ಸಂಬಂಧದಿಂದ ಕೂಡಿರುವಂಥದ್ದು. ಅದೇ ರೀತಿ ಇಲ್ಲಿ ಭಕ್ತನಿಂದ ದೇವರ ಇರುವಿಕೆ, ದೇವರ ಮಹತ್ವ, ಹಾಗೆ ತನ್ನನ್ನು ನಂಬಿದಂತಹ ಭಕ್ತರನ್ನು ಕೂಡ ದೇವರು ಸದಾಕಾಲ ರಕ್ಷಣೆ ನೀಡುತ್ತಾನೆ ಅನ್ನುವಂತಹ ಒಂದು ನಂಬಿಕೆಯನ್ನು ಮೋಳಿಗೆ ಮಾರಯ್ಯನವರು ಈ ಒಂದು ವಚನದಲ್ಲಿ ಅಭಿವ್ಯಕ್ತಿಸ್ತಾರೆ.